ಅಲ್ಲಿ ನಡೀತಾ ಇದ್ದಂಥದ್ದು ರಾಷ್ಟ್ರೀಯ ಹಬ್ಬ. ಈ ದೇಶದ ಸಮಗ್ರತೆ, ಏಕತೆ ಮತ್ತು ಈ ದೇಶದ ಅಭಿಮಾನವನ್ನು ಹೆಚ್ಚಿಸಲಿಕ್ಕೆ ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ದೊಡ್ಡ ಅಧಿಕಾರಿಗಳು, ಎಲ್ಲ ಇಲಾಖೆ ಅಧಿಕಾರಿಗಳು ಕುಂತಿದ್ರು. ಆ GKMS ಫೀಲ್ಡಲ್ಲಿ ಎಲ್ಲ ಇಲಾಖೆ ಅಧಿಕಾರಿಗಳು ಕುಂತಿದ್ರು, ಪೊಲೀಸು DYSP ಅವರು ಕುಂತಿದ್ರು, ತಹಸೀಲ್ದಾರ್ ಕುಂತಿದ್ರು, ಮಾನ್ಯ ಶಾಸಕರು ಕುಂತಿದ್ರು, ಎಲ್ಲ ಮಕ್ಕಳು ಕುಂತಿದ್ದು. ಅಲ್ಲಿ ದೇಶದ ಒಂದು ಅಭಿಮಾನವನ್ನು ಹೆಚ್ಚಿಸ್ತಕ್ಕಂಥ ಕೆಲಸ ನಡೀತಾ ಇದ್ರೆ, ಆ ಒಂದು ಪೆಂಡಾಲ್ ಹಿಂಭಾಗ ಈ ಹುಡುಗರನ್ನ ಎತ್ಕಟ್ಟಿರ್ತಕ್ಕಂಥ ಯಾರೋ ಒಬ್ಬರಿಂದ ಪ್ರಚೋದನೆಗೊಳಗಾಗಿ ಬಂದಿರತಕ್ಕಂಥ ಈ ಹುಡುಗರು Palestine ಬಾವುಟವನ್ನು ಒಲಿತಾ ಇದ್ದಾರೆ ಆರಿಸ್ಲಿಕ್ಕೆ ಅಂತ ಹೇಳಿದ್ರೆ ಇದು ಖಂಡನೀಯವಾದ ವಿಚಾರ, ಖಂಡನೀಯವಾದ ವಿಚಾರ. ಇದು ನಿಜವಾಗ್ಲೂ ಖಂಡನೀಯವಾದ ವಿಚಾರ. Palestine ಬಾವುಟವನ್ನು ಆರಿಸ್ಲಿಕ್ಕೆ ತಯಾರಿ ಮಾಡ್ಕೊಂಡಂಥ ಏನು ಹುಡುಗರ ತಂಡ ಇದೆ, ಇದು ನಮಗೆ ಇದನ್ನು ನೋಡಿದ್ರೆ ಭಯ ಆಗ್ತಾ ಇದೆ. ನಮ್ಮ ಕುಣಿಗಲ್ನಲ್ಲಿ ಈ ಥರ ಸ್ಥಿತಿ ನಾವು ಯಾವತ್ತೂ ನೋಡಿರಲಿಲ್ಲ. ಭಾಳ ಭಯ ತರ್ತಕ್ಕಂಥ ವಿಚಾರ ಇದು. ಯಾಕೆ ಅಂತ ಹೇಳಿದ್ರೆ, ಅದ್ಯಾವುದೋ ನಮ್ಮ ಇಸ್ರೇಲ್ ಅಂತ ಹೇಳಿದ್ರೆ ನಮ್ಮ ಸ್ನೇಹಿತ ರಾಷ್ಟ್ರ. ನಮ್ಮನ್ನ ಕಾರ್ಗಿಲ್ ಯುದ್ಧದಲ್ಲಿರ್ಬೋದು, ಮೊನ್ನೆ ಚೈನಾ ಅದವರು ನಮ್ಮ ಮೇಲೆ ಯುದ್ಧ ಮಾಡಲಿಕ್ಕೆ ತಯಾರು ಮಾಡ್ತಂಥ ಸಂದರ್ಭದಲ್ಲಿರ್ಬೋದು, ನಮ್ಮ ಜೊತೆ ನಿಂತಂಥ ಇಸ್ರೇಲ್ಗೆ ವಿರೋಧವಾದಂಥ ರಾಷ್ಟ್ರ ಪ್ಯಾಲೆಸ್ಟೈನು. ಆ Palestine ಬಾವುಟವನ್ನು ತಂದು ನಮ್ಮ ಕುಣಿಗಲ್ನಲ್ಲಿ ಹಾರಿಸ್ತೀರಿ ಅಂದರೆ, ನಮ್ಮ ದೇಶದಲ್ಲಿ ಹಾರಿಸ್ತೀರಿ ಅಂತ ಹೇಳಿದ್ರೆ, ಇವರು ಯಾರು? ಈ ಹುಡುಗರು ಯಾರು? ಇವ್ರ ಹಿಂದೆ ಯಾರಿದ್ದಾರೆ? ಈ ಕುಣಿಗಲ್ನಲ್ಲಿ ಯಾವುದೋ ಒಂದು ಸೈಲೆಂಟ್ ಸ್ಲೀಪಿಂಗ್ ಒಂದು ಸಂಘಟನೆ ಕೆಲಸ ಮಾಡ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ನಾನು ಇದನ್ನು ನೋಡಿದ್ರೆ ನಮಗೆ ನಿಜವಾಗ್ಲೂ ನಡುಕ ಹುಡ್ತಾ ಇದೆ. ಚಿಕ್ಕ ಮಕ್ಕಳನ್ನು ತಯಾರು ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ ನಮ್ಮ ಕುಣಿಗಲ್ನಲ್ಲಿ. ಇದನ್ನು ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ, ಗುಪ್ತಚರ ಇಲಾಖೆ ಜೊತೆಗೆ ಈ ಸರ್ಕಾರ ಏನಾರ ಸೀರಿಯಸ್ ಆಗಿ ತಗೊಳ್ಳದೆ ಹೋದರೆ ಅವ್ರು ಬಾಂಬ್ ಹಾಕ್ತಾರೆ, ನಾಳೆ ನಮ್ಮ ದೇಶಕ್ಕೆ ಬಾಂಬ್ ಹಾಕ್ತಾರೆ. ಇವತ್ತು ನಮ್ಮ ವಿರೋಧಿ ದೇಶದ ಬಾವುಟನ ನಮ್ಮ ದೇಶದಲ್ಲಿ ಹಾರಿಸ್ತಾರೆ ಅಂತ ಹೇಳಿದ್ರೆ ಮುಂದೆ ಅದಾಗೋದ್ರಲ್ಲಿ ಸಂಶಯನೇ ಇಲ್ಲ. ಅಂದರೆ ನೀವು ಫೇಲ್ ಆಗಿದ್ದೀರಿ. ಯಾಕೆ ಫೇಲ್ ಆಗಿದ್ದೀರಿ? ಆಡಳಿತ ನಿಮ್ಮದು ಗುಪ್ತಚರ ಇಲಾಖೆ ಫೇಲ್ ಆಗಿದೆ. ಈ ಕಾಂಗ್ರೆಸ್ ಸರ್ಕಾರ ಅವ್ರು ಮಾಡಿದ್ನ ಒಪ್ಕೊಳ್ತದೆ, ಅವ್ರು ಮಾಡಿದ್ದನ್ನು ಸಪೋರ್ಟ್ ಮಾಡ್ತದೆ ಅಂತ ನಮಗೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ನಾಚಿಕೆ ಆಗಬೇಕು ನಿಮಗೆಲ್ಲ. ನೀವೇನಾದರೂ ಸೀರಿಯಸ್ ಆಗಿ ಇದನ್ನು ತಗೊಂಡು ಆ ಹುಡುಗರ ಕೈಗೆ ಬಾವುಟ ಕೊಟ್ಟರೆ, ಬಾವುಟ ನೋಡಿದಿರೇನ್ರಿ? ಬಾವುಟ ನೋಡಿದಿರಾ? ಎಷ್ಟು ಸುವ್ಯವಸ್ಥಿತವಾಗಿ ಅದನ್ನು ಹೊಲ್ದವ್ರೆ. ಅದೆಲ್ಲ ಪ್ಲಾಸ್ಟಿಕ್ ಪೇಪರಲ್ಲಿ ತಂದಿರೋದಲ್ಲ, ವ್ಯವಸ್ಥಿತವಾಗಿ ಬಾವುಟ ಹಾರಿಸಲೇಬೇಕು. ಇಲ್ಲಿ ಪ್ರತ್ಯೇಕತಾವಾದವನ್ನು ಎತ್ತಿ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದನೇ ಅವ್ರು ಬಾವುಟ ಹಾರಿಸ್ತಾ ಇರತಕ್ಕಂಥದ್ದು. ಇದು ನಿಜವಾಗ್ಲೂ ಆಘಾತಕರವಾದಂಥ ವಿಚಾರ, ದೇಶದ್ರೋಹದ ವಿಚಾರ, ದೇಶಕ್ಕೆ ಧಕ್ಕೆ ತರ್ತಕ್ಕಂಥ ವಿಚಾರ. ದಯಮಾಡಿ ಇದನ್ನು ಆಡಳಿತ ಏನು ಕೇಂದ್ರ ರಾಜ್ಯ ಆಡಳಿತ ಮತ್ತು ಜಿಲ್ಲಾಡಳಿತ, ದೇಶಕ್ಕೆ ಯಾರು ಇದನ್ನು ದೊಡ್ಡ ಒಂದು ಸಂಸ್ಥೆ ಕೊಟ್ಟು ತನಿಖೆ ಮಾಡಬೇಕು. ತನಿಖೆ ಮಾಡಿದ್ರೆ ನಿಜವಾಗ್ಲೂ ಹೊರಗಡೆ ಬರ್ತದೆ. ನಾವು ಕುಣಿಗಲ್ ಜನ, ಈ ದೇಶದ ಜನ ನೆಮ್ಮದಿಯಾಗಿರ್ಬೋದು.